ಮಕ್ಕಳೇ, ಈಗ ನಾವು ಕಾರ್ಡ್ ನಂಬರ್ ಹನ್ನೊಂದರಲ್ಲಿ ಕುಟುಂಬ ಎಂಬ ಹಾಡನ್ನು ಹೇಗೆ ಹಾಡೋದು ಅಂತ ನೋಡೋಣವಾ? ಬನ್ನಿ, ಈಗ ಹಾಡೋಣ. ಅಪ್ಪನ ಅಪ್ಪ ಅಜ್ಜ, ಅಜ್ಜನ ಹೆಂಡತಿ ಅಜ್ಜಿ, ಅಜ್ಜಿಯ ಮೊಮ್ಮಗ ನಾನು, ಎಲ್ಲರ ಕಣ್ಮಣಿ ನಾನು, ಎಲ್ಲರ ಕಣ್ಮಣಿ ನಾನು. ಅಪ್ಪನ ತಮ್ಮ ಚಿಕ್ಕಪ್ಪ, ಅಮ್ಮನ ತಂಗಿ ಚಿಕ್ಕಮ್ಮ, ಅಪ್ಪನ ಅಕ್ಕ ಅತ್ತೆ, ಅಮ್ಮನ ಅಣ್ಣ ಮಾವ, ನನ್ನ ತಂಗಿ ಬಾನು, ಅವಳ ಅಣ್ಣ ನಾನು, ಇಬ್ಬರೇ ಮಕ್ಕಳು ನಾವು, ಮುದ್ದಿನ ಮಕ್ಕಳು ನಾವು, ಎಲ್ಲರ ಕಣ್ಮಣಿ ನಾವು. ಅಪ್ಪನ ಅಪ್ಪ ಅಜ್ಜ, ಅಜ್ಜನ ಹೆಂಡತಿ ಅಜ್ಜಿ, ಅಜ್ಜಿಯ ಮೊಮ್ಮಗ ನಾನು, ಎಲ್ಲರ ಕಣ್ಮಣಿ ನಾನು, ಎಲ್ಲರ ಕಣ್ಮಣಿ ನಾನು. ಮಕ್ಕಳೇ, ಈ ಕುಟುಂಬ ಹಾಡನ್ನು ಹೇಗೆ ಹಾಡೋದು ಅಂತ ನೋಡಿದ್ರಲ್ಲ, ಈ ಹಾಡನ್ನು ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಿ. Thank you. ಮತ್ತೆ ಮುಂದಿನ ಹಾಡಿನೊಂದಿಗೆ ಮತ್ತೆ ಭೇಟಿಯಾಗೋಣ. Thank you so much.